Hi, welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲೇಬೇಕು. ನಾನು ನಾನು ಮತ್ತೆ ತುಂಬ ದಿನಗಳಾದಮೇಲೆ ನಾನು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಜೀವನದಲ್ಲಿ ಯಾರನ್ನೂ ಕೂಡ ಅತಿ ಹೆಚ್ಚಾಗಿ ನಂಬ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಯಾರನ್ನಾರು ನಾವು ತುಂಬ ಹಚ್ಕೊತೀವಿ ಅಂದ್ಕೊಂಡ್ರೆ ಅವರೇ ನಮಗೆ ತುಂಬ ಮೋಸ ಮಾಡೋದು. ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಯಾರನ್ನೂ ಕೂಡ ಅತಿ ಹೆಚ್ಚಾಗಿ ನಂಬ್ಲಿಕ್ಕೆ ಹೋಗಬೇಡಿ. ಅವ್ರವ್ರ ಯೂಸ್ ಇದ್ದಾಗ ಮಾತ್ರ ನಮ್ಮನ್ನ ಯೂಸ್ ಮಾಡ್ಕೊಂಡು ಆಮೇಲೆ ಬಿಟ್ಬಿಡ್ತಾರೆ. ಅಂಥವ್ರಿಂದ ಸ್ವಲ್ಪ ದೂರ ಇರೋದು ಕಲಿಬೇಕು. ಜೀವನ ಎಲ್ಲರಿಂದ ಎಲ್ಲ ಥರದ ಪಾಠನೂ ಕಲಿಸ್ಕೊಟ್ಟಾಯಿತು. ಇನ್ಯಾರನ್ನೂ ನಂಬಬೇಕು ಅನ್ನೋದೇನಿಲ್ಲ, ನಮಗೆ ನಾವು ಅಷ್ಟೇ ಜೀವನ. ನಾನು ಹೇಳೋದಷ್ಟೇ. ನಾನು ಎಲ್ಲರಿಗೂ ಏನಪ್ಪ ಹೇಳ್ತೀನಿ ಅಂದರೆ, ಬೇರೆಯವ್ರನ್ನ ನಂಬಿ ಜೀವನ ಹಾಳು ಮಾಡ್ಕೊಳ್ಳೋದ್ಕಿಂತ ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನಂಬಿರ್ತಾರಲ್ಲ ಅಂಥವ್ರನ್ನ ನಂಬಿ. ನೀವಾಗ ನೀವೇ ಬೇರೆಯವ್ರನ್ನ ನಂಬೋಕೆ ಹೋದ್ರೆ ಅವರಂತೂ ನಿಮ್ಮನ್ನ ಫೂಲ್ ಮಾಡಾಕ್ಬಿಡ್ತಾರೆ. ಇದು ನನ್ನ ಅನುಭವದ ಮಾತು. ಬನ್ನಿ, ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಕುರಿ ಶೆಡ್ಡು ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ತುಂಬ ದಿನಗಳಾದಮೇಲೆ ನಾನು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮಾಮೂಲಿ ಕುರಿ ಶೆಡ್ಡಿಗೆ ಬರೋ ಥರನೇ ಬಂದೆ. ಮೇವೆಲ್ಲ ಹಾಕಿದ್ದು ತಿಂತಾಯಿದ್ವು ಎಲ್ಲವೂ. ಇವಾಗಂತೂ ಎಲ್ಲ ಚೆನ್ನಾಗಿದ್ದಾವೆ. ನಾವು ನಮ್ಮ ಕುರಿ ಶೆಡ್ಡಿಗೆ ಕ್ಯಾಮ್ರಾ ಕೂಡ ಹಾಕ್ಸಿದ್ದೀವಿ. ನಾನೀಗ ವೀಡಿಯೋ ಮಾಡಿ ಹಾಕ್ತೀನಿ ಅದನ್ನು ಕೂಡ. ಎಲ್ಲ ನಮ್ಮ ಕುರಿ ಶೆಡ್ಡಲ್ಲಿ ಎಲ್ಲ ಚೆನ್ನಾಗಿದ್ದಾವೆ. ಈಗ ಮರಿಗಳನ್ನೂ ಕೂಡ ನಾವು ಅಂದರೆ ಈಗ ಮತ್ತೆ ಮತ್ತೆ ಮರಿ ಹಾಕಿರೋ ಹತ್ತು ಮರಿಗಳಿದ್ದಾವೆ ಎಕ್ಸ್ಟ್ರಾ. ಹತ್ತು ಮರಿಗಳನ್ನು ಕೂಡ ಮೇಲೆ ಇದ್ವು, ಅವನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಏನಪ್ಪ ಅಂದರೆ, ನಾನು ನಮ್ಮ ರೀಸೆಂಟಾಗಿ ನಮ್ಮ ತಾಯಿ ಮನೆಗೆ ಹೋಗಿದ್ದಾಗ ಎಲ್ಲರೂ ನನ್ನ ಕೇಳ್ತಾಯಿದ್ರು, ಕುರಿಗಳು ಸಾಕಿದ್ದೀರಾ ನೀವು, ಆಡುಗಳು ಸಾಕಿದ್ದೀರಾ ಅಂತ ಎಲ್ಲ. ನನಗೆ ಅವಾಗ ಒಂಥರ ಏನೋ ಒಂಥರ ಖುಷಿ ಕೊಡ್ತಿತ್ತು ಅವ್ರು ಕೇಳಬೇಕಾದ್ರೆಲ್ಲ, ಹೌದು ಅನ್ನೋಕ್ಕೇನೋ ಒಂಥರ ಖುಷಿ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಹೌದು ಸಾಕಿದ್ದೀವಿ ಅಂತ, ಎಷ್ಟು ಸಾಕಿದ್ದೀರಾ ಮಗ ಅಂತ ಎಲ್ಲ ಕೇಳೋರು ನನ್ನ. ನನಗೆ ಅವಾಗ ಎಷ್ಟು ಖುಷಿ ಆಗೋದು ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯ್ತಿತ್ತು. ಓಕೆ, ಎಲ್ಲರೂ ವೀಡಿಯೋಗಳನ್ನ ನೋಡ್ತಾ ಇದ್ದಾರೆ ಅಂತ. ಒಟ್ಟಿನಲ್ಲಿ ತುಂಬ ಜನ ಕೇಳಿದ್ರು ನನ್ನ ಈ ಸಲ ನನ್ನ ವೀಡಿಯೋ ನೋಡಿದೆ, ನನ್ನ ವೀಡಿಯೋ ನೋಡಿದೆ ಅಂತ ಹೇಳಿ ನಮ್ಮ ತಾಯಿ ಮನೆಗೆ ಹೋದಾಗ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದು ನಾನು ಏನಪ್ಪ ಹೇಳ್ತೀನಿ ಅಂದರೆ, ಯಾರೋ ಒಬ್ಬರು ನಮ್ಮನ್ನ ಚೀತು ಅಂತಾರೆ ಅನ್ ಅಂದಾಗ ನಾವು ಅದನ್ನು ಮೈಂಡಿಗೆ ತೊಗೋಬಾರ್ದು. ಅದನ್ನು ತಲೆಯಿಂದ ತೆಗ್ದು ಹಾಕ್ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರಬೇಕು, ದೇವರೇ ನೀನು ನೋಡ್ಕೊ ಅಂತ ಹೇಳಿ. ಹಾಗೇನೆ ಯಾರೋ ಒಬ್ಬರು ನಮ್ಮನ್ನು ನಂಬಿಸಿ ಕತ್ತು ಕುಯ್ದಾಗ್ಲೂ ನಾನು ಅಷ್ಟೇ ಹೇಳೋದು, ಅವ್ರಿಗೆ ಬೇಕಾಗಿರೋರಿಗೋಸ್ಕರ ನಮ್ಮನ್ನು ನಡು ನೀರಲ್ಲೇ ಕೈ ಬಿಟ್ಟು ಹೋಗ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ, ಮನುಷ್ಯರನ್ನ ನಂಬಿ ನಾವು ಮೋಸ ಹೋಗೋದ್ಕಿಂತ ಇಂಥ ಪ್ರಾಣಿಗಳನ್ನ, ನಾಯಿನೋ ಏನೋ ಕುರಿನೋ ಮೇಕೆನೋ ಸಾಕಿದಾಗ ನಾವು ಡಿಪ್ರೆಷನ್ನಿಂದ ಹೊರಗಡೆ ಬರ್ತೀವಿ ಅನ್ನೋದು ನಂದೊಂದು ನಂಬಿಕೆ. ಯಾಕಂದರೆ ಮನುಷ್ಯರಿಗೆ ಕೊಡೋ ಪ್ರೀತಿನ ನಾವು ಈ ಥರ ಪ್ರಾಣಿಗಳಿಗೆ ಕೊಟ್ಟರೆ, ನಾವು ಹತ್ತು ಪರ್ಸೆಂಟ್ ಕೊಟ್ಟರೆ ಅವು ನಮಗೆ ನೂರು ಪರ್ಸೆಂಟ್ ವಾಪಸ್ ಕೊಡ್ತವೆ. ಮನುಷ್ಯರನ್ನ ನಂಬಿದಷ್ಟು ನಮಗೇನೆ ದ್ರೋಹ. ಯಾಕಂದರೆ ಅವ್ರಿಗೆ ಬೇಕಾಗಿದ್ದು ಅವ್ರಿಗೆ ಬೇಕಾದಂಗೆ ನಮ್ಮನ್ನ ಯೂಸ್ ಮಾಡಿಕೊಂಡು ಬೇಡದೇ ಇದ್ದಾಗ ಮತ್ತೆ ರಿಟರ್ನ್ ಇದು ಮಾಡಿಬಿಡ್ತಾರೆ, ಬಿಟ್ಟು ಹೋಗ್ತಾ ಇರ್ತಾರೆ ಮಧ್ಯದಲ್ಲಿ. ಅದಕ್ಕಾಗಿ ನಾನು ಏನಪ್ಪ ಹೇಳ್ತೀನಿ ಅಂದರೆ, ಮನುಷ್ಯರು ನಂಬೋದ್ಕಿಂತ ಪ್ರಾಣಿಗಳನ್ನ ನಂಬಿ. ಪ್ರಾಣಿಗಳಲ್ಲಿ ನಿಜವಾಗ್ಲೂ ಪ್ರಾಣಿಗಳನ್ನ ನಂಬಿರೋವು ಎಷ್ಟು ಪ್ರೀತಿ ತೋರಿಸ್ತವೆ ಅಂದರೆ ಹೇಳ್ಕೊಳಕ್ಕಾಗದು ಅಷ್ಟು ಪ್ರೀತಿ ತೋರಿಸ್ತವೆ. ಮನುಷ್ಯರು ಅವ್ರಿಗೆ ಬೇಕಾದಂಗೆ ಮಾತ್ರ ಯೂಸ್ ಮಾಡ್ಕೊತಾರೆ, ಬೇಡದೇ ಇದ್ದಾಗ ಅವ್ರಿಗೆ ಬೇಕಾಗಿರೋರ್ಗೋಸ್ಕರ ನಮ್ಮನ್ನು ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಾರೆ. ಇದು ತುಂಬ ಜನಕ್ಕೆ ಇದಾಗಿರು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಬಟ್ ನಾನೇನು ಹೇಳೋದು ಬೇಡ. Thank you so much.